ವಾ, ಈ ಸೀನಪ್ಪ ಎಲ್ಲೋ ಒಂಟಿರಂಗೆ ಕಾಣ್ತಾನಲ್ಲ. ಏನು ಗೌಡ್ರು ಗಿಡ್ರ ಮನೆಗೆ ಯಾ ಕೆಲ್ಸಕ್ಕೆ ಕರ್ದಿರ್ಬೇಕೇನೋಪ್ಪ. ನನ್ನ ಕಾಯಿ ಸುಲಿಯೋ ಕರೆದ್ರಲ್ಲ, ಹಂಗೆ ಕರ್ದಿರ್ಬೇಕೇನೋ ಸೀನಪ್ಪನುವೆ. ಅದಕ್ಕೆ ಹೊಂಟಿರ್ಬೇಕೇನೋ. ಇಲ್ಲ ಅಂದ್ರೆ ಬೆಳ್ ಬೆಳಿಗ್ಗೆ ಇವನು ಭಾರತವಿಂದ ಹಿಂಗೆ ಯಾಕೆ ಯಾವ ಕಡೆಗೆ ಹೋಯ್ತವನಲ್ಲ ಇವನು. ಕೇಳುಮ, ಒಂದ್ಕಿತ ಗೊತ್ತಾಯ್ತದೆ. ಸೀನಪ್ಪನೇನಾದ್ರು ಕರೆದಿದ್ರೆ ಕೆಲಸ ಮಾಡೋಕ್ಕೆ ನನಗೂ ಒಂಚೂಗೆ ಟೈಮ್ ಪಾಸ್ ಆದಂಗೆ ಆಯ್ತದೆ. ಚಂದಾಗಿ ಮಾತಾಡ್ಕೊಂಡು ಅದು ಇದು ಹಾಡು ಗೀಡು ಹೇಳ್ಕೊಂಡು ಇರ್ತಾನೆ ಸೀನಪ್ಪ. ನನಗೂ ಹೆಂಗೋ ಆ ಟೈಮ್ ಪಾಸ್ ಆಯ್ತದೆ. ಕೇಳುಮ, ಎಲ್ಲೋಯ್ತವನೆ ಅಂತವ ಸೀನಪ್ಪ. ಯೋ ಸೀನಪ್ಪ, ಸೀನಪ್ಪ, ಏ ಸೀನಪ್ಪ.
Someone is talking to me. ಯಾರ್ದು ಗೊತ್ತಾಗ್ತಿಲ್ವಲ್ಲಪ್ಪ. ಈ ಎಣ್ಣೆ ಹೊಡ್ಕೊ ಬಂದ್ಬಿಟ್ರೆ ಪ್ರಪಂಚವೆಲ್ಲವ ಸುತ್ತದಂಗೆ ಆಯ್ತಾ ಇರ್ತದೆ. ಅದೇನು ಯಾರಾದರೂ ಕರೀತಾವ್ರೋ ಏನೋ ಗೊತ್ತಾಯ್ತಾ ಇಲ್ಲ. ನೋಡೋಣ ಒಂದ್ಕಿತ ಯಾರು ಅಂತ ಗೊತ್ತಾಯ್ತದೆ. ಸೀನಪ್ಪ, turn back. Seenappa, turn back. ಓ ಕುಮಾರಣ್ಣ, ನೀನೇನು? ಏನಣ್ಣ ಸಮಾಚಾರ? ನಾನು ಇದು ಯಾರಪ್ಪ ಈಟೊತ್ತಿಗೆ ನನ್ನ ಸೀನಪ್ಪ ಸೀನಪ್ಪ ಅಂತ ಕರಿತಾವ್ರಲ್ಲ ಅಂತ ತಲೆ ಕೆಡ್ಸ್ಕೊಬಿಟ್ಟಿದ್ದೆ. ಅದಕ್ಕೆ ಹಿಂದಕ್ಕೆ ತಿರುಗಿ ನೋಡಿದೆ, ನೀನು ಪ್ರತ್ಯಕ್ಷ ಆಗ್ಬಿಟ್ಟಿದ್ಯಾ. Good morning, good night. ಹಾಂ ಕುಮಾರಣ್ಣ, ಗುಡ್ ಮಾರ್ನಿಂಗು.
ಅಯ್ಯೋ, ಅದೇನು ನೀನು ಇಂಗ್ಲೀಷು ಏನೋ ಕಣಪ್ಪ ಸೀನಪ್ಪ, ನನಗಂತೂ ಅರ್ಥ ಆಗಕ್ಕಿಲ್ಲ. ಇದೇನು ಎಲ್ಲಿಗೆ ಹೊಂಟಿದ್ಯಾ? ಹಾಂ?
ಅದು ಸನ್ಮಾನ್ಯ ಕುಮಾರಣ್ಣರವರೇ, ನಾವು ಇವತ್ತು ಕಾಯಿ ಸುಲಿಯೋ ಕೆಲಸಕ್ಕೋಸ್ಕರ ಗೌಡ್ರು ಮನೆ ತವ ಹೋಯ್ತಾ ಇದ್ದೀವಿ. ಗೌಡ್ರು ತೋಟದಲ್ಲಿ ಕಾಯಿ ಸುಲಿಯೋ ಕೆಲಸನ ಅಭಿನಂದಿಸಿದ್ದಾರೆ, ಅಲ್ಲ ಅಲ್ಲ, ಏನದು ಆಯೋಜಿಸಿದ್ದಾರೆ. ಅದಕ್ಕೆ ನಾವಿವಾಗ ಗೌಡ್ರು ತೋಟದ ಕಡೆಗೆ ಹೋಗ್ತಾ ಇದ್ದೀವಿ.
ವಾ, ನೀನು ಗೌಡ್ರು ತೋಟಕ್ಕೆ ಹೋಗ್ತಿದ್ಯೇನು? ನನ್ನ ಹೇಳೋರ್ ಕಣಪ್ಪ ಕಾಯಿ ಸುಲಿಯಕ್ಕೆ. ಅದಕ್ಕೇನೆಯ ನಾನು ಬಿರ್ನೆಯ ಸಿದ್ಧ ಆಗತ್ತೆಗಿ ಸ್ನಾನ ಗೀನ ಏನು ಮಾಡಿಲ್ಲ. ಕಾಯಿ ಸುಲ್ದು ಮೈಕೈ ಎಲ್ಲ ನೋವು ಬಂದಿರ್ತದಲ್ಲ, ಸಂಜೆಗೆ ಸ್ನಾನ ಮಾಡ್ಕೊಳ್ಳೋಣ ತೆಗಿ ಅಂತ ಮುಖ ತೊಳ್ಕೊಂಡು ಒಂದಿಟ್ಟು ಬ್ರಷ್ ಗೀಸ್ ಎಲ್ಲ ಮಾಡ್ಕೊಂಡು ಬಂದೆ ತೆಗಿ. ಬಿರ್ನೆಯ ಹೋಗ್ಬಿಟ್ಟು ಕಾಯಿ ಸುಲ್ದು ಬಿಡುಮ. ಯಾವ ಸೂರ್ಯ ನೆತ್ತಿಗೇರಿದ್ರೆ ಕೆಲಸ ಮಾಡೋಕ್ಕೆ ಮನ್ಸು ಬರಕ್ಕಿಲ್ವಲ್ಲ, ಅದಕ್ಕೆ ಬಂದೆ.
ಓಹೋ, ವೆರಿ ಗುಡ್ ಕುಮಾರಣ್ಣ. ಹಂಗಾದ್ರೆ ಇವತ್ತು ನೀನ್ ನನ್ನ ಪಾರ್ಟ್ನರ್, ಕಾಯಿ ಸುಲಿಯೋ ಪಾರ್ಟ್ನರಾ ಇವತ್ತು ನೀನ್ ನಂದು. Very good, very good ಕುಮಾರಣ್ಣ. ಬನ್ನಿ ಕುಮಾರಣ್ಣ, ಹೋಗೋಣ ಬನ್ನಿ.
ಹಾಂ, ಹೋಗನ್ ಕಣಪ್ಪ. ಸೀನಪ್ಪ, ಅಲ್ಲಿ ಹಂಗೆ ಈ ಗುಂಡು ಅಂಗಡಿ ಹತ್ರ ಒಂಚೂರು ಏನೋ ಬೀಡಿ ಬೆಂಕಿಪಟ್ಟಣ ತಗೊಂಡು ಹೋಗುಮ ಅಂತ ಅನ್ಕೋತಾ ಇದ್ದೆ. ಅಲ್ಲಿ ತೋಟತ ಹೋದ್ಮೇಲೆ ಏನೂ ಸಿಗಕ್ಕಿಲ್ಲ, ಏನಿಲ್ಲ, ಬೀಡಿ ಬೆಂಕಿಪಟ್ಟಣ ಇಲ್ಲವ, ಎಲ್ಲಿಂದ ತರೋದು? ಅದಕ್ಕೆ ಈಗಲೇ ತಗೊಂಡು ಹೋಗ್ಬಿಡುಮ ಅಂತ ಅನ್ಕೊಂಡೆ ನಾನು. ಎಲ್ಲಿ ಒಂದು 50 ರೂಪಾಯಿ ಇದ್ರೆ ತತ್ತಾ ಇಡಿ, ಬೀಡಿ ಬೆಂಕಿಪಟ್ಟಣ ತತ್ತೀನಿ.
ಅಯ್ಯಯ್ಯಯ್ಯೋ ಕುಮಾರಣ್ಣ, ನನ್ನ ಹತ್ರ ನೀನು ಬಂದು 50 ರೂಪಾಯಿ ತತ್ತಾರೋ ಬೀಡಿ ಬೆಂಕಿಪಟ್ಟಣ ತತ್ತೀನಿ ಅಂತ ಇದೆಯಲ್ಲ ಕುಮಾರಣ್ಣ. ನನ್ನ ಹತ್ರ ಹುಡ್ಕಿದ್ರೂ 1 ರೂಪಾಯಿ ಸಿಕ್ಕಲ್ಲ ಕುಮಾರಣ್ಣ. ನನ್ನ ಪರಿಸ್ಥಿತಿ ಹೆಂಗಾಗೈತೆ ಅಂದರೆ, ಈ ರಿಸರ್ವ್ ಬ್ಯಾಂಕ್ನವ್ರು ಅವರಲ್ಲ, ಅವರು ಫೋನ್ ಮಾಡಿ ನಿನಗೊಂದು ಕೋಟಿ ಕೊಡ್ತೀನಿ ಕಣಪ್ಪ, ಬಾರಪ್ಪ ಇಸ್ಕೊಂಡು ಹೋಗು ಅಂತ ಹೇಳಿದ್ರೂ ನನ್ನ ಹತ್ರ ಹೋಗಿ ಬರೋಕ್ಕೆ ಬಸ್ ಚಾರ್ಜಿಗೆ ದುಡ್ಡಿಲ್ಲ ಕಣಣ್ಣ. ಹಂಗಾಗೈತೆ ಪರಿಸ್ಥಿತಿ. ನನ್ನ ಹತ್ರ ಎಲ್ಲಿದ್ದದಣ್ಣ ಬೀಡಿ ಬೆಂಕಿಪಟ್ಟಣಕ್ಕೆ?
ಥೋ, ನಾನು ಬೇರೆಯಾ ದುಡ್ಡು ಇಟ್ಕೊಂಡಂಗೆ ಬಂದ್ಬಿಟ್ಟೆ. ಎಲ್ಲನೂ ಇನ್ನೊಂದು ಸೆಟ್ನಾಗೆ ತೆಗ್ದಿಟ್ಟಿದ್ನಾ. ಕೂಲಿ ಮಾಡಕ್ಕೆ ಹೋದಾಗ ಈ ಸೆಲ್ಟ್ ಹಾಕೊಂಡು ಹೋಗ್ತೀನಲ್ಲ, ಈ ಸೆಲ್ಟ್ ಹಾಕೊಂಡ್ ಬಂದ್ಬಿಟ್ಟೆ. ಅದ್ರಲ್ಲಿ ದುಡ್ಡು ಐತೆ, ಇದರಲ್ಲಿ ಏನೂ ಇಲ್ಲ. ಅದಕ್ಕೆ ಈ ದೂರ ಬಂದಿದ್ದೀನಲ್ಲ, ಏನು ಮಾಡೋದಪ್ಪ ಅಂತ ಯೋಚನೆ ಮಾಡ್ತಿದ್ದೆ. ನೀನು ಬೇರೆ ಕಾಣಿಸ್ಕೊಂಡಲ್ಲ, ಹೆಂಗೋ ಸೀನಪ್ಪನ ಹತ್ರನೇ ಒಂದು 50 ರೂಪಾಯಿ ಸಾಲ ಇಸ್ಕೊಳ್ಳೋಣ ಅಂದರೆ ನೀನು ಇಲ್ಲ ಅಂತ ಇದೆಯಲ್ಲ, ಏನು ಮಾಡೋದು ಇವಾಗ? ಹಾಂ, ವಾಪಸ್ ಹೋಗೋದಾಗ ಈ ದುಡ್ಡು ತಗೊಂಡು ಬರ್ತೀನಿ. ಹಾಂ, ಇರು ಇರು, ಇಲ್ಲೇ ಕಾಯ್ತಿರು.
No, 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 Kumaranna, what is this? ಗೌಡ್ರು ಮನೆ ಕೆಲ್ಸಕ್ಕೆ ಹೋಯ್ತಾ ಇದೀಯಾ ಅಂತ ಅಂದಮೇಲೆ ಅವರೇ ಎಲ್ಲ ವ್ಯವಸ್ಥೆನೂ ನೋಡ್ಕೋತಾರೆ. ತಾನೇ ನಿನಗೆ ಗೊತ್ತು ತಾನೇ, ಎಲ್ಲ ವ್ಯವಸ್ಥೆನೂ ನೋಡ್ಕೋತಾರೆ ಗೌಡ್ರು. ಒಂದು ಕೆಲಸ ಮಾಡೋಣ ಬಾ ಈಗ. ಈಗ ಗೌಡ್ರೆ, ನನ್ನ ಹತ್ರನೂ ದುಡ್ಡಿಲ್ಲ, ಕುಮಾರಣ್ಣನೂ ದುಡ್ಡು ತರೋದು ಮರ್ತು ಬಂದಿದ್ದ. ಅದಕ್ಕೆ ಏನಾದ್ರು ತರಕ್ಕೆ ಹೋಯ್ತಾರಲ್ಲ, ಆವಾಗ ಒಂದೆರಡು ಕಟ್ ಬೀಡಿ ಬೆಂಕಿಪಟ್ಟಣ ತಗೊಬನ್ನಿ ಅಂತ ಹೇಳ್ಬಿಡುಮ. ಗೌಡ್ರು ತಗೊಂಡು ಬರ್ತಾರೆ, you don't worry.
ಥೋ, ಅಲ್ಕಣ್ ಸೀನಪ್ಪ, ಅದು ಹೆಂಗೆ ಗೌಡ್ರನ್ನ ಹೋಗಿ ಬೀಡಿ ಬೆಂಕಿಪಟ್ಟಣ ತಗೊಬನ್ನಿ ಅಂತ ಕೇಳೋದು? ನಂಗೆ ಒಂಥರ ಆಯ್ತದಪ್ಪ. ಇವ್ರೇನು ಇವರು ಕೂಲಿಗೆ ಬರ್ತೀವಿ ಅಂತವ ಏನೇನೇನೋ ಕೇಳ್ತಾರೆ ಅಂತ ಅನ್ಕೊಳಕಿಲ್ವೇ ಗೌಡ್ರು? ಹಾಂ.
ನೀನು ಜಾಸ್ತಿ ವರಿ ಮಾಡ್ಕೋಬೇಡ ಕುಮಾರಣ್ಣ. ನಿನಗೆ ಯಾಕೆ ಕುಮಾರಣ್ಣ, ನಾನು ಇದೀನಲ್ಲ. ಈ ಸೀನಪ್ಪ ಇರೋವರೆಗೂ ಎಲ್ಲರೂ ಖುಷಿಯಾಗಿ ನೆಮ್ಮದಿಯಾಗಿ ಇರಬೇಕು. ನಾನು ಹೋಗಿ ಕೇಳ್ತೀನಿ ಗೌಡ್ರನ್ನ, ಬೀಡಿ ಬೆಂಕಿಪಟ್ಟಣ ತಂದು ಕೊಡಿ ಅಂತ. ಯಾಕೆ ತಂದು ಕೊಡೋಕ್ಕಿಲ್ಲ ಗೌಡ್ರು? ತಂದು ಕೊಟ್ಟೇ ಕೊಡ್ತಾರೆ ಅವರು. ಪಾಪ ಅವರು ಕೆಲಸ ಮಾಡ್ಸೋಕ್ಕೆ ಅಂತ ಕರೆದ್ಮೇಲೆ ಇದಕ್ಕೆಲ್ಲ ಹಿಂದೆ ಮುಂದೆ ನೋಡೋಕ್ಕಿಲ್ಲ ಕುಮಾರಣ್ಣ. ನೀನು ಬಾ ಸುಮ್ಕೆ, ಹೇಳ್ತೀನಿ ನಾನು. ನಿನಗೇನು ಬೇಕು ಹೇಳು. ಮೊದಲಿಗೆ ಬೀಡಿ ಬೆಂಕಿಪಟ್ಟಣ ಬೇಕು ತಾನೇ ಆ ಕೆಲಸ ಮಾಡೋಕ್ಕೆ? ನಾನು ಕೊಡಿಸ್ತೀನಿ, ಬಾ ಸುಮ್ಕೆ ನೀನು.
ನೀನು ಇಷ್ಟು ಹೇಳ್ತಿದ್ಯಾ ಅಂದಮೇಲೆ ಇನ್ನೇನು ಮಾಡೋಕ್ಕಾಯ್ತದೆ? ನಡಿಯತ್ತಾಗ ಹೋಗು ಸೀನಪ್ಪ. ಹಾಂ, ಅದೇನಾಯ್ತದ ನೋಡೋಣ ನಡಿ. ಗೌಡ್ರೇನು ಪಾಪ ಹಂಗೆಲ್ಲ ಮಾಡೋಕ್ಕಿಲ್ಲ, ತಂದು ಕೊಡ್ತಾರೆ. ಏನು ಕೇಳ್ತಾರೆ ಅದನ್ನೆಲ್ಲವಾ ಪಾಪ. ನಾವು ಊಟ ತಿಂಡಿ ಯಾವ್ದು ಕೇಳ್ತೀವಿ ಅದನ್ನೇ ತಂದು ಕೊಡ್ತಾರೆ. ಅಂಥದ್ರಲ್ಲಿ ಬಿಡಿ ಬೆಂಕಿಪಟ್ಟಣ ತಂದು ಕೊಡೋಕ್ಕಿಲ್ವೇ? ತಂದು ಕೊಡ್ತಾರೆ ಕಣ, ನಡಿ ಹೋಗೋದತ್ತಿಗೆ. ಬೇಗ ಸೂರ್ಯ ಬರೋ ಅಷ್ಟ್ರಲ್ಲಿ ತಲೆ ಮೇಲೆ ಒಂದೀಟು ಕಾಯಿ ಸುಲ್ದು ಎಸೆದ್ರೆ ಆಮೇಲೆ ಒಂದು ಹೊತ್ತು ಒಂದೀಟು ಹೊತ್ತು ಹಂಗೆ ವಿಶ್ರಾಂತಿ ತಗೊಂಡು ತಂಪು ಕಾಲ ಬಂದ ತಕ್ಷಣ ಶುರು ಮಾಡೋಣ ಮತ್ತೆ 3-4 ಗಂಟೆ ಹಂಗೆ.
Okay, okay Kumaranna, you just follow me Kumaranna. I will go front, you follow me. ತಿಂಗಳು ಮುಳುಗಿದವೋ, ರಂಗೋಲಿ ಬೆಳಗಿದವೋ, ತಿಂಗಳು ಮುಳುಗಿದವೋ, ರಂಗೋಲಿ ಬೆಳಗಿದವೋ, ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ, ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ. ಇವತ್ತು ನಮ್ಮ ಕುಮಾರಣ್ಣಂಗೆ ಬೀಡಿ ಬೆಂಕಿಪಟ್ಟಣ ಬೇಕಂತೆ. ಇವತ್ತು ನಮ್ಮ ಕುಮಾರಣ್ಣಂಗೆ ಬೀಡಿ ಬೆಂಕಿಪಟ್ಟಣ ಬೇಕಂತೆ. ನಾನು ಗೌಡ್ರಿಗೇಳಿ ಬೆಂಕಿಪಟ್ಟಣ ಬೀಡಿ ಕೊಡಿಸ್ತೀನಂತ ಹೇಳಿವ್ನಿ. ನಾನು ಗೌಡ್ರಿಗೇಳಿ ಬೀಡಿ ಬೆಂಕಿಪಟ್ಟಣ ಕೊಡಿಸ್ತೀನಂತ ಹೇಳಿವ್ನಿ.
ಥೋ ಸೀನಪ್ಪ, ನಡಿಯಪ್ಪ, ನೀನು ಒಳ್ಳೆಯ ಎಲ್ಲೋದ್ರೂ ಹಾಡು ಹೇಳ್ಕೊಂಡು, ಇದು ಯಾಕೆ ಹಿಂಗೆ ತಡ ಮಾಡ್ತಾ ಇದ್ದೀನಿ, ನಡಿ ಬಿರ್ನಿ ಅಂತ ಅಂದ್ರೆ. ಅಲ್ಲ ಕಣಪ್ಪ, ಈಟ್ ಬಿರ್ನಿಯ ನೀನು ಎಣ್ಣೆ ಹೊಡ್ಕೊ ಬಂದಿದ್ಯಲ್ಲ, ಅದು ಪಾಪ ಗೌಡ್ರ ಮನೆ ಕೆಲ್ಸ ಕರ್ದಿದ್ದಾಗ ಹಿಂಗೆ ಎಣ್ಣೆ ಹೊಡ್ಕೊ ಬಂದ್ರೆ ಏನು ಕೆಲಸ ಮಾಡಿಯ ನೀನು? ಎಣ್ಣೆಲೇ ಇರಲ್ಲ, ಅದೇನು ಮಾಡ್ತೀಯೋ ಏನೋ. ಥೋ, ನಿನ್ನ ಮನ್ ಕಾಯಿ ಹೋಗೋಗ, ಯಾರು ನಿನ್ನ ಕೆಲ್ಸಕ್ಕೆ ಕರೆಯಕ್ಕಿಲ್ಲ ನೋಡಿ ಹಿಂಗೆ ಆಡಿದ್ರೆ ನೀನು.
ಹಲೋ ಕುಮಾರಣ್ಣ, ನಾನು ಎಷ್ಟೇ ಕುಡ್ದಿದ್ರು ಏನೇ ಮಾಡಿದ್ರು ಕೆಲಸ ಮಾತ್ರ ಅಚ್ಚುಕಟ್ಟಾಗಿ ಮಾಡ್ತೀನಿ. ನೀನೇ ನೋಡುವಂತೆ ಬಾ, ನನ್ನ ಕೆಲಸ ಹೆಂಗಿರ್ತದೆ ಅಂತ. ನೀನು ನನ್ನ ಕೆಲಸ ನೋಡ್ಕೊಂಡು ಆಮೇಲೆ ಮಾತಾಡು, ಈಗಲೇ ಹೇಳ್ಬೇಡ ಏನು. ಬಾ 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 ಬಾ, ಸುಮ್ಮನೆ ಹೋಗೋಣ ಬಾ ತೆಗಿ.
ಅಲ್ಕಣ್ಸಿನಪ್ಪ, ಈ ಗೌಡ್ರು ಎಲ್ಲೋದ್ರು ಅಂದನ? ಈಟೊತ್ ಗಂಟಾದ್ರೂ ಗೌಡ್ರು ನಾಪತ್ತೆ ಆಗ ಇರಲ್ಲ. ನಾನೇನೋ ನಮ್ಕಿನ ಮುಂಚೆನೇ ಗೌಡ್ರು ಬಂದಿರ್ತಾರೆ, ಎಲ್ಲಿ ಬೈದರೋ ಏನೋ, ಈಟೊತ್ ಗಂಟ ಮಾಡ್ಕೊ ಬಂದಿದ್ದೀರಲ್ಲ ಅಂತವ ಬೈತಾರೆ ಅಂತ ನಾನು ಕಾಯ್ತೇವ್ನಿ. ನೋಡಿದ್ರೆ ಗೌಡ್ರೆ ಕಾಣ್ತಾ ಇಲ್ವಲ್ಲ. ಯಾವ ಕಾಯಿ ಸುಲಿಬೇಕು, ಯಾವ್ದು ಬಿಡ್ಬೇಕು ಏನು ಗೊತ್ತಾಗಕ್ಕಿಲ್ಲ. ಈಟೊಂದು ರಾಶಿ ಬೇರೆ ಹಾಕಿಟ್ಟವ್ರೆ, ಯಾವ್ಯಾವ ಸುಲಿಯೋನೋ ಏನೋ. ಗೌಡ್ರು ಇದ್ದಿದ್ರೆ ಕೇಳಿ ಎಲ್ಲವ ಸುಲಿಬೋದಿತ್ತು.
ತೋ ಕುಮಾರಣ್ಣ, ಈಗ ಗೌಡ್ರು ಯಾಕೆ ಅಂತವ ನಿನಗೆ? ಗೌಡ್ರು ಕರ್ದವ್ರಿ ಕೆಲಸ ಮಾಡೋಕ್ಕೆ, ಕಾಯಿ ಸುಲಿರಿ ಅಂತವ. ಕಾಯಿ ಇಲ್ಲೇ ಐತೆ, ಕಣ್ಮುಂದೆಯ ಕಾಯಿ ಐತೆ, ಕಾಯಿ ಸುಲಿಯೋದ್ ಬಿಟ್ಟು ನೀನು ಇದೇನು ಮಾತಾಡ್ಕೊಂಡು ಗೌಡ್ರನ್ನ ಕರಿಬೇಕು ಅಂತ ಹೇಳ್ತಾ ಇದೆಯಲ್ಲ, ಏನು ಕತಿ ಅಂತವ? ಕಸಬ್ದಾರನಾಗಿ ನಿನಗೆ ಯಾವ ಕಾಯಿ ಸುಲಿಬೇಕು ಏನು ಅಂತ ಗೊತ್ತಾಗಕ್ಕಿಲ್ವೇ? ಥೋ, ನಿನ್ನ ಮನ್ ಕಾಯಿ ಹೋಗ.
ಏ ಹಂಗಲ್ ಕಣ್ಸಿನಪ್ಪ, ಯಾವ ಕಾಯಿ ಸುಲಿಬೇಕು ಏನು ಅಂತಂದ್ರೆ ಈ ಎಳಿ ಎಳೆವೆಲ್ಲವ ಸುಲ್ದ್ಬಿಟ್ರೆ ಅಷ್ಟೊಂದು ಜಾಸ್ತಿ ರೇಟಿಗೆ ಹೋಗೋಕ್ಕಿಲ್ಲ. ಚೆನ್ನಾಗಿ ಬಲ್ತಿರೋವಾದ್ರೆ ಜಾಸ್ತಿ ರೇಟಿಗೆ ಹೋಯ್ತದೆ. ಎಲ್ಲಿ ತಗೊಂಡು ಹೋಗ್ತಾರೋ ಏನೋ, ಯಾವ ಸಂತಿಗೆ ತಗೊಂಡು ಹೋಗ್ತಾರೋ ಗೊತ್ತಿಲ್ಲ. ಏನು ತುಮಕೂರು ಸಂತಿಗೆ ತಗೊಂಡು ಹೋದಾರೋ, ತಿಪ್ಟೂರಲ್ಲೇ ಸಂತಿಲೇ ಮಾರ್ತಾರೋ ಏನೋ, ಕೊಬ್ಬರಿ ಮಂಡಿಗೆ ತಗೊಂಡು ಹೋದಾರೋ, ಎಲ್ಲಿ ತಗೊಂಡು ಹೋದಾರೋ ಕಾಯಿಗಳನ್ನ ಅದು ಗೊತ್ತಿಲ್ಲ ಬೇರೆ. ಒಂಚೂರು ಬಲ್ತಿರೋ ಕಾಯಿ ಸುಲಿದ್ರೆ ಚೆನ್ನಾಗಿ ವ್ಯಾಪಾರನೂ ಆಯ್ತದೆ, ಜಾಸ್ತಿ ದುಡ್ಡು ಬರ್ತದೆ. ಎಳೆಕಾಯಿ ಆದರೆ ಯಾರು ತಗೊಳಕ್ಕಿಲ್ಲ, ಗೊತ್ತಾಗೋಯ್ತದೆ ಅಲ್ಲಿ ವ್ಯಾಪಾರಸ್ಥರಿಗೆ ಎಳೆಕಾಯಿ ಯಾವುದು ಬಲ್ತಿರೋ ಯಾವುದು ಅಂತವ. ಆಮೇಲೆ ಒಂದಿಟ್ಟು ಕೊಬ್ಬರಿನೂ ಆಗಿರ್ತವೆ, ಈಟೊಂದು ಕಾಯಿಗಳಲ್ಲಿ ಕೊಬ್ಬರಿ ಇರಕ್ಕಿಲ್ವೇ? ಅದಕ್ಕೆ ಆ ಕೊಬ್ಬರಿ ಏನು ಮಾಡೋದು, ಕೊಬ್ಬರಿ ಬೇರೆ ಕಡೆ ಎತ್ತಿಡೋದ ಏನು, ಸುಲಿಯದ ಏನು ಅಂತವ ಕೇಳ್ಕೋಬೇಕು. ಸುಮ್ಕೆ ನಮಗೂ ಗೊತ್ತು ಅಂತವ ಎಲ್ಲ ಸುಲ್ದು ಮಡಗಿದ್ರೆ.
ಓಹೋ, ಸನ್ಮಾನ್ಯ ಕುಮಾರಣ್ಣನವರ ತಲೆಯಲ್ಲಿ ಇಷ್ಟೆಲ್ಲ ಓಡ್ತಾ ಇದೆ ಅಂತ ನನಗೆ ಗೊತ್ತಿರಲಿಲ್ಲ. Don't mistake me. Correct correct, ನೀನು ಹೇಳ್ತಾ ಇರೋದು ಕರೆಕ್ಟು ಕುಮಾರಣ್ಣ. ಯಾವ್ದು ಯಾವ್ದ್ರಲ್ಲಿ ಯಾವ್ದಾದ್ರು ಸುಲಿಬೇಕಂತ ಕೇಳ್ಕೋಬೇಕು. ಎಳಿದ ಸುಲಿಯೋಣ, ಬಲ್ತಿರೋ ಸುಲಿಯೋಣ, ಇಲ್ಲ ಕೊಬ್ರಿಗೆ ಬಂದಿರೋ ಏನು ಮಾಡಬೇಕು ಅಂತ ಎಲ್ಲವ ಕೇಳ್ಕೋಬೇಕಲ್ವೇ? ಕರೆಕ್ಟ್ ಕರೆಕ್ಟ್ ಕುಮಾರಣ್ಣ, ನೀನು ಬೋ ಸ್ಮಾರ್ಟ್ ಇದೆಯಾ ಕುಮಾರಣ್ಣ. ನಾನು ಏನೋ ಅನ್ಕೊಬಿಟ್ಟಿದ್ದೆ ನಿನ್ನ. ತಲೆ ಮೇಲೆ ಕೂದಲಿಲ್ಲ ಅಷ್ಟೇ ಕುಮಾರಣ್ಣ ನಿನಗೆ, ಆದರೆ ಬುದ್ಧಿ ಐತೆ ಬಿಡು ಬಿಡು ಬಿಡು.
ಹ್ಞೂ, ಸಾಕು ಸಾಕು ಸೀನಪ್ಪ, ನಾನು ಹೊಗಳಿದ್ದು. ಇರು, ಮೊದಲು ಗೌಡ್ರನ್ ಕರಿತೀನಿ, ಅದೇನು ಹೇಳ್ತಾರೆ ಅಂತವ ಕೇಳಮ್ಮ. ಗೌಡ್ರೆ, ಗೌಡ್ರೆ, ಎಲ್ಲಿದ್ದೀರಿ? ಒಂದಿಷ್ಟು ಬನ್ನಿಲಿ. ಯಾವ್ಯಾವ ಕಾಯಿ ಸುಲಿಬೇಕು, ಏನು ಮಾಡಬೇಕು ಅಂತ ಗೊತ್ತಾಯ್ತಲ್ಲ, ಬಂದಿಲ್ಲಿ ತೋರಿಸ್ಬಿಟ್ಟು ಹೋಗಿ.
ಮೋಸ್ಟ್ಲಿ ನನ್ನ ಅಂದಾಜು ಗೌಡ್ರು ಆ ಪಕ್ಕದ ಒಲೆ ರಾಮಣ್ಣನ ಹತ್ರವಾ, ಅದೇ ಪಕ್ಕದ ಹೊಲ್ದವನು ಅವನಲ್ಲ ರಾಮಣ್ಣ, ಅವನ ಹತ್ರ ಮಾತಾಡ್ಕೊಂಡು ನಿಂತಿರ್ಬೇಕೇನೋ. ಇಲ್ಲ ಅಂದರೆ ಈಟೊತ್ತು ಗಂಟ ಮಾಡೋಕ್ಕಿಲ್ಲ ಗೌಡ್ರು. ಓ ಆಗೋ ಆಗೋ ಕುಮಾರಣ್ಣ, ಬರ್ತಾವ್ರು ನೋಡೋದು ಈ ಗೌಡ್ರು.
ಓ ಕುಮಾರ, ಸೀನಪ್ಪ, ಏನು ಇಬ್ರುವೆ ಬಂದ್ಬಿಟ್ರಾ? ನಾನು ಈಟೊತ್ತು ಗಂಟ ಬರ್ಲಿಲ್ವಲ್ಲ ನೀವಿಬ್ರುವೆ, ಬರೋಕಿಲ್ವೇನೋ ಅಂತವ ಅಲ್ಲಿಯ ಹಿಂಗೆ ರಾಮಣ್ಣ ಸಿಕ್ಕಿದ್ದ, ಮಾತಾಡ್ಕೊಂಡು ನಿಂತಿದ್ದೆ. ಹಾಂ, ನಾನು ಟೇಮ್ ನೋಡಿದೆ, ಏನು ಈಟೊತ್ತಾದ್ರೂ ಬರ್ಲಿಲ್ವಲ್ಲ, ಯಾವ್ದಾದ್ರು ಬೇರೆ ಕೆಲ್ಸ ಗಿಲ್ಸ ಸಿಕ್ತು ಅಂತ ಹೊಂಟೋದ್ರೆ ಏನು ಇವ್ರಿಬ್ರುವೆ ಅಂತ ಅನ್ಕಂಡೆ. ನೀನು ಬತ್ತೀಯ ಅಂತ ಗೊತ್ತಿತ್ತು ಬಿಡು ಕುಮಾರಣ್ಣ. ಅಯ್ಯೋ, ಈ ಸೀನಪ್ಪ ಅವನಲ್ಲ, ಇವನಂತುವೆ ಹಿಡಿಯೋದು ಬೋ ಕಷ್ಟ. ಯಾವಾಗ ಹೋದ್ರುವೆ ಮನೆ ತವಿರಲ್ಲ ಅಂತಾನೆ. ನಿನ್ನೆ ಸುವ ಹೋಗಿದ್ದೀವಿ, ಮನೆ ತವಿರ್ಲಿಲ್ಲ. ಆಮೇಲೆ ಅವ್ರ ಅವನ ಹತ್ರ ಹೇಳ್ಬಿಟ್ಟು ಬಂದು, ಏ ಕಳ್ಸವ ಹಿಂಗೆ ಕೆಲಸ ಐತೆ ಕಣವ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಬಂದಿದ್ದೆ. ಕಾಯಿ ಸುಲಿಯೋದೈತೆ ಕಳ್ಸು ಅಂತವ. ಹೆಂಗೋ ಹೇಳ್ ಕಳ್ಸೋಲ್ಲ ಸದ್ಯ ನಿಮ್ಮವ್ವ. ಹೌದು ಹೌದು ಗೌಡ್ರೆ, ನಮಸ್ಕಾರ ಗೌಡ್ರೆ, ನೀವು ಚೆಂದಾಗಿರ್ಬೇಕು ಗೌಡ್ರೆ. ನಿಮ್ಮನೆ ಕೆಲ್ಸಕ್ಕೆ ಯಾವಾಗಾದ್ರೂ ನಾನು ಬರೋಕಿಲ್ಲ ಅಂತ ಹೇಳಿದ್ದೀನಿ, ಹೇಳಿ ಗೌಡ್ರೆ ನೀವೇ. ಒಳ್ಳೇದಾಯ್ತು ಬಿಡಪ್ಪ, ಹೆಂಗೋ ಬಂದಿದ್ದಿಬ್ರುವೆ. ಇನ್ನೇನು, ಕಾಯಿ ಸುಲಿಯೋಕೆ ಶುರು ಮಾಡಿ. ಆಮೇಲೆ ತಿಂಡಿ ತಿಂದಿದ್ದೀರೋ ಇಲ್ವೋ, ಹಂಗೆ ಬಂದಿದ್ದೀರೋ?
ಏ ಇಲ್ಲ ಗೌಡ್ರೆ, ತಿಂಡಿ ತಿನ್ಲಿಲ್ಲ. ಅದು ಬಿಸಿಲು ನೆತ್ತಿಗೇರಷ್ಟ್ರಲ್ಲಿ ಹೋಗಿ ಕೆಲಸ ಮುಗಿಸ್ಬಿಡುವ ಅಂತವ ಬಿರ್ನೆನೆಯ ಬಂದು. ನಾನು ಬರ್ತಾ ಇದ್ದೆ, ಅಲ್ಲೇ ದಾರಿಲಿ ಸೀನಪ್ಪನು ಹೋಯ್ತಾ ಇದ್ದ. ಇನ್ನೇನು ನಿಮ್ಮನೆ ಕೆಲಸಕ್ಕೆ ಬರ್ತಾ ಇರ್ಬೇಕೇನೋ ಅಂತ ಕೇಳ್ದೆ. ಅವನು ಹ್ಞೂ ಕಣಣ್ಣ ಅಲ್ಲಿಗೆ ಹೋಯ್ತಾ ಇದೀನಿ ಬಾರಣ ಅಂತವ ಇಬ್ರು ಬಂದು ಜೊತೆಲೆಯ.
ಒಳ್ಳೇದಾಯ್ತು ಬಿಡ್ರಪ್ಪ, ಹೆಂಗೋ ಇಬ್ರು ಬಿರ್ನೆ ಬಂದಿದ್ದೀರಾ, ಕೆಲಸ ಶುರು ಮಾಡ್ಕೊಳ್ಳಿ, ತಿಂಡಿ ತಗೊಬತ್ತೀನಿ. ಅಯ್ಯೋ, ಇವತ್ತು ಯಾಕೋ ನಮ್ಮ ಮನೇಲಿಗೂ ಹುಷಾರಿಲ್ಲ, ಯಾಕೋ ತಲೆನೋವು ಜ್ವರ ಅಂತವ ಮಲ್ಗೋಳೆ, ಇನ್ನೇನು ತಿಂಡಿ ಮಾಡಲ್ ಪಾಪ. ಹೋಟ್ಲಿಗೆ ಹೋಗಿ ತಿಂಡಿ ತಗೊಬತ್ತೀನಿ. ಏನು ಬೇಕು ಹೇಳಿ. ಇಡ್ಲಿ, ಪಲಾವು, ಆಮೇಲೆ ಚಿತ್ರಾನ್ನ ಏನೇನೋ ಮಾಡಿರ್ತಾರೆ, ಏನು ಬೇಕು ಹೇಳಿ, ಅದನ್ನೇ ತತ್ತೀನಿ. ಓ ಹೋ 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 ಹೋ, ಗೌಡ್ರು ಇವತ್ತು ನಮಗೆಲ್ಲ ಹೋಟ್ಲಲ್ಲಿ ತಿಂಡಿ ಕೊಡಿಸ್ತವ್ರೆ. ಕುಮಾರಣ್ಣ, ನೋಡೋಣ, ಏನು ಬೇಕಣ್ಣ ನಿನಗೆ? ಇಡ್ಲಿ ಬೇಕೋ, ಪಲಾವ್ ಬೇಕೋ, ಏನು ಬೇಕು ಹೇಳು. ನನಗಂತೂ ಗೌಡ್ರೆ ನೀವು ಏನು ತಂದರೂ ಇಷ್ಟನೇ ಗೌಡ್ರೆ, ಏನು ತಂದರೂ ತಿಂತೀನಿ ನಾನು. ಅಂಥವಿಂಥದ್ದೇ ಬೇಕು ಅಂತ ಕೇಳೋಕ್ಕಿಲ್ಲ ಗೌಡ್ರೆ, ನೀವೇನಾರು ತಗೊಬನ್ನಿ ಗೌಡ್ರೆ, ಅದನ್ನಂತೂ ತಿಂತೀನಿ ನಾನು. ಏ ಹಂಗಲ್ ಕಣ್ರಪ್ಪ, ಹೇಳಿ ಇಬ್ರಿಗೂ ಏನು ಬೇಕು? ಇಡ್ಲಿ ಥರನೇ ಅತ್ತಾಗ ಇಬ್ರಿಗೂ.
ಗೌಡ್ರೆ, ಒಂದು ಕೆಲಸ ಮಾಡಿ, ಒಂದೊಂದು ಇಡ್ಲಿ ತಗೊಂಡು ಒಂದು ಅರ್ಧ ಅರ್ಧ ರೈಸ್ ಏನಾದ್ರು ಕಟ್ಟಿಸ್ಕೊಬನ್ನಿ ಗೌಡ್ರೆ. ಚಿತ್ರಾನ್ನನೂ ಇಲ್ಲ ಬಾತು ಇದ್ರೆ ಅದನ್ನೇ ಕಟ್ಟಿಸ್ಕೊಬನ್ನಿ. ಬರೀ ಇಡ್ಲಿ ತಿಂದರೆ ಹೊಟ್ಟೆ ತುಂಬ್ತದೆ, ಆಮೇಲೆ ಒಂದು ಸ್ವಲ್ಪ ಹೊತ್ತಿಗೆ ಹೊಟ್ಟೆ ಹಸ್ದು ಬಿಡ್ತದೆ. ಅನ್ನ ಇದ್ರೆ ಒಂಚೂರು ಗಟ್ಟಿಗಿರ್ತದೆ ಹೊಟ್ಟೆಲಿ. ಅದಕ್ಕೆ ಒಂದೊಂದು ಇಡ್ಲಿ ತಗೊಂಡು ಒಂದು ಹಾಫು ರೈಸ್ ಏನಾದ್ರು ತಗೊಬನ್ನಿ ಗೌಡ್ರೆ. ಆಮೇಲೆ ಒಂದೆರಡು ಬೋಂಡನು ತಗೊಬನ್ನಿ ಗೌಡ್ರೆ ಹಂಗೆ ಜೊತೆಗೆ. ನಿನ್ಗೇನು ಬೇಕಪ್ಪ ಸೀನಣ್ಣ? ಇನ್ನೇನಾದ್ರು ಬೇಕಾದ್ರೆ ಹೇಳು. ನನ್ಗಂತೂ ಇಷ್ಟು ಸಾಕು, ನಿಂಗೆ ಇನ್ನೇನಾದ್ರು ಬೇಕೋ ಏನು ಅದೇ ಹೇಳೋನೆ.
ನನಗೂ ಸೇಮ್ ಟು ಸೇಮ್ ಗೌಡ್ರೆ, ಒಂದು ಇಡ್ಲಿ, ಒಂದು ಹಾಫು ರೈಸು, ಒಂದೆರಡು ಬಜ್ಜಿ, ಇಷ್ಟೇ ಸಾಕು ಗೌಡ್ರೆ. ಆಮೇಲೆ ಗೌಡ್ರೆ, ಈ ಕುಮಾರಣ್ಣ ನಾಚ್ಕತಿದ್ದ ನಿಮ್ಮ ಹತ್ರ ಹೇಳೋಕ್ಕೆ. ಏನಂದರೆ, ಕುಮಾರಣ್ಣಂಗೆ ಒಂದೆರಡು ಕಟ್ ಬೀಡಿ, ಒಂದಿಷ್ಟು ಬೆಂಕಿಪಟ್ಟಣ ತಂದ್ಬಿಡಿ. ಅವನುವೇ ದುಡ್ಡು ತಂದಿರಲಿಲ್ಲ, ಮರ್ತೋಗಿದ್ದ. ನಾನಂತೂ ನನ್ನ ಹತ್ರ ದುಡ್ಡೇ ಇರಲಿಲ್ಲ ಅಂಗಡೀಲಿ ತಗೊಬರೋಕ್ಕೆ. ಅದಕ್ಕೆ ನಾನು ಹೇಳ್ಕೊಂಡು ಕರ್ಕೊ ಬಂದಿದ್ದೆ. ಗೌಡ್ರು ತಾವು ಹೇಳ್ತೀನಿ ಬಾ, ಗೌಡ್ರು ಕೊಡಿಸ್ತಾರೆ, ನೀನೇನು ತಲೆ ಕೆಡ್ಸ್ಕೊಬೇಡ, ತಿಂಡಿ ಗಿಂಡಿ ತರಕ್ಕೆ ಹೋದಾಗ ಗೌಡ್ರಿಗೆ ಹೇಳ್ ಕಳ್ಸಿದ್ರೆ ಬೀಡಿ ಬೆಂಕಿಪಟ್ಟಣನೂ ತರ್ತಾರೆ ಅಂತ ಹೇಳಿ ಕರ್ಕೊ ಬಂದಿದ್ದೆ ಗೌಡ್ರೆ. ಅದಕ್ಕೆ ಒಂದೀಟು ಒಂದೆರಡು ಕಟ್ಟು ಬೀಡಿ, ಬೆಂಕಿಪಟ್ಟಣ, ಇನ್ನೇನಾದರೂ ಬೇಕಾದ್ರೆ ಹೇಳು ಕುಮಾರಣ್ಣ. ಮಧುನೋ ಹನ್ಸು ಅದೇನೋ ತಿಂತೀಯಲ್ಲ, ಅದು ಏನಾದರೂ ಹೇಳು ಬೇಕಿನ್ನೇನು.
ಗೌಡ್ರೆ, ಇನ್ನೇನು ಜಾಸ್ತಿ ಏನು ಕೇಳಕ್ಕಿಲ್ಲ ಗೌಡ್ರೆ. ಒಂದಿಟ್ಟು ಎರಡು ಮೂರು ಬೀಡಿ ಕಟ್ಟು, ಒಂದೆರಡು ಬೆಂಕಿಪಟ್ಟಣ, ಆಮೇಲೆ ಒಂದೆರಡು ಹನ್ಸ್ ತಗೊಬಂದ್ಬಿಡಿ ಗೌಡ್ರೆ. ಹನ್ಸ್ ಸಿಗ್ಲಿಲ್ಲ ಅಂದರೆ ಮಧು ಆದರೂ ತಗೊಬನ್ನಿ. ಇಷ್ಟೇ ಗೌಡ್ರೆ, ಇನ್ನೇನಿಲ್ಲ ನನ್ನ ಕಡೆಯಿಂದವ.
ಅಯ್ಯ ಕುಮಾರಣ್ಣ, ಈಟ್ ವರ್ಷದಿಂದ ನಮ್ಮ ಮನೆಗೆ ಕೆಲ್ಸಕ್ಕೆ ಬರ್ತಾ ಇದೀಯ ನೀನು. ಇದ್ಯಾಕೆ ಹಿಂಗೆ ನಾಚ್ಕತಿ ನೀನು? ಬೀಡಿ ಬೆಂಕಿಪಟ್ಟಣ ಬೇಕು ಅಂದರೆ ತಂದ್ಕೊಡಕ್ಕಿಲ್ಲ ಅಂತೀನ ನಾನು? ಅದು ಯಾಕೆ ಹಂಗೆ ನಾಚ್ಕೊಂಡು ಪಾಪ ಸೀನಪ್ಪ ಹೇಳ್ತಾವ್ ನಿನ್ನ ಬದಲಿಗೆ. ಅಯ್ಯ, ಇದೇಂತ ನಾಚಿಕೆ ಹೇಳಿ ನಿನಗೆ. ಹಾಂ, ತತ್ತೀನಿ ಬಿಡ್ರಪ್ಪ, ಏನೇನು ಬೇಕು ಎಲ್ಲನೂ ತತ್ತೀನಿ. ಬೀಡಿ ಬೆಂಕಿಪಟ್ಟಣ, ಅದೇನೋ ಅನ್ಸು ಅದು ತತ್ತೀನಿ, ಆಮೇಲೆ ತಿಂಡಿನೂ ತಗೊಬತ್ತೀನಿ. ಆಯ್ತೆ, ಅಷ್ಟೇ ತಾನೇ? ಹಾಂ, ಇವಾಗ ಶುರು ಮಾಡಿ ಕೆಲಸವ. ಆಮೇಲೆ ಈ ಏನು ಮಾಡಿ ಅಂದರೆ, ಈ ಒಣಗಿರೋ ಕಾಯಿ ಎಲ್ಲವ ಒಂದು ಕಡೆಗೆ ಹಾಕಿ, ಹಸಿವೆಲ್ಲ ಒಂದು ಕಡೆಗೆ ಹಾಕಿ. ಈ ಕೊಬ್ಬರಿ ಗಿಬ್ರಿ ಇದ್ರೆ ಅತ್ತಗೆ ಸುಲಿದ್ಬಿಟ್ಟು ಕೊಬ್ಬರಿನೇ ಹಾಕ್ಬಿಡಿ ಅತ್ತಗಿ. ಮತ್ತು ಕೊಬ್ಬರಿ ಸುಲ್ಸಕ್ಕೆ ಇನ್ಯಾರನ್ನ ಕರಿಯೋಣ? ಇದರಲ್ಲಿ ಯಾಕೆ ಕೊಬ್ಬರಿ ಗಿಬ್ರಿ ಇದ್ರೆ ಸುಲ್ದು ಸುಲ್ದು ಒಂದು ಕಡೆಗೆ ಹಾಕ್ರಿ.
ವಾ ಗೌಡ್ರೆ, ಹೆಂಗೋ ನೀವೇ ಹೇಳಿ ಸರಿ ಹೋಯ್ತು ಬಿಡ್ರಿ. ನಾನು ಏನು ಮಾಡೋಣ ಗೌಡ್ರೆ, ಹೆಂಗೆ ಹೆಂಗೆ ಸುಲಿಯೋದು ಅಂತವ ಕೇಳೋಣ ಅಂತವ ಕರಿತಾ ಇದ್ದೆ. ನೋಡಿ, ಆ ತಿಂಡಿ ಮಾತಾಡ್ಕೊಂಡು ಅದನ್ನೇ ಮರ್ತೋಯ್ತಿದ್ದೆ ನಾನು ಇವಾಗ. ಹೆಂಗೋ ನೀವು ಬಂದಿದ್ದು ಒಳ್ಳೇದಾಯ್ತು. ಹೇಳಿದ್ರಲ್ಲ ನೀವೇ ನೆನ್ಸ್ಕೊಂಡು. ನಾನು ಅದೇ ಅನ್ಕೋತಾ ಇದ್ದೆ ಗೌಡ್ರೆ, ಹಸಿಕಾಯಿಗಾದ್ರೆ ದುಡ್ಡಷ್ಟು ಬರೋಕಿಲ್ಲ, ಒಣಗಿರೋವಾದ್ರೆ ಚೆನ್ನಾಗಿ ಬಲ್ತಿರ್ತಾವಲ್ಲ, ಚೆನ್ನಾಗಿ ಭಾರ ಎಲ್ಲ ಬರ್ತದೆ, ತೂಕ ಎಲ್ಲವ, ಸಂತೆಲೂ ಚೆನ್ನಾಗಿ ರೇಟಿಗೆ ಹೋಗುತ್ತೆ ಅಂತ ಹೇಳ್ತಾ ಇದ್ದೆ ನಾನು ಸೀನಪ್ಪಂಗೆ. ಯಾವ್ದು ಮಾಡೋದಪ್ಪ ಏನು ಅಂತವ. ಹೆಂಗೋ ನೀವೇ ಹೇಳಿದ್ರೆ ತೆಗಿ, ಹಸಿಕಾಯಿಗೆ ಒಂತವ ಹಾಕ್ಬಿಡ್ತೀವಿ, ಅದನ್ನ ಆಮೇಲೆ ನೋಡ್ಕೊಳ್ಳೋಣ ಅದೇನು ಮಾಡೋದು ಅಂತ, ಒಣಗಿಸಿ ಏನು ಮಾಡೋದು ನೋಡೋಣ. ಈಗ ಒಣಗಿರೋ ಒಣಗಿರೋ ಕಾಯಿಗಳನ್ನ ಸುಲಿತೀವಿ, ಆಮೇಲೆ ಕೊಬ್ಬರಿ ಇದ್ದವನ್ನ ಕೊಬ್ಬರಿನೇ ಒಂದು ಕಡೆಗೆ ಹಾಕಿಡ್ತೀವಿ ಅತ್ತಗಿ, ಅಲ್ವೇ? ಸರಿ ಅಲ್ವೇ?
ಹ್ಞೂ ಕಣಪ್ಪ, ಸರಿ, ಹಂಗೆ ಮಾಡಿ. ಹಾಂ, ಆಯ್ತಾ? ಹಾಂ, ಇನ್ನೇನು ಹೋಗಿ ತಗೊಬತ್ತೀನಿ ನಾನು. ತಿಂಡಿನೂ ಬೀಡಿ ಬೆಂಕಿಪಟ್ಟಣ ಎಲ್ಲ ತತ್ತೀನಿ. ಅಷ್ಟೊತ್ತಿಗೆ ಎಲ್ಲವ ಕೆಲಸ ಮುಗಿಸಿರ್ಬೇಕು, ಅರ್ಧ ಕೆಲಸವ. ಹಾಂ, ಅಯ್ಯೋ ಬೋ ಕಾಯಿ ಐತೆ ಕಣ್ರಪ್ಪ, 2-3 ದಿನ ಹಿಡಿತದೆ. ಹಾಂ, ಏನು ಗೊತ್ತಾಯ್ತಾ? ಬಿರ್ಬಿರ್ನೆ ಮಾಡಿ ಸೀನಪ್ಪ, ಬಿರ್ಬಿರ್ ಮಾಡ್ಬೇಕಣಪ್ಪ. ಹಾಂ, ಒಂಚೂರು ಕೈ ಅಲ್ಲಾಡ್ಸು ಫಾಸ್ಟಾಗಿ. ಸರಿ ಕಣ್ ಗೌಡ್ರೆ, ಆಯಿತು, ಅದೆಲ್ಲ ಮಾಡೋಣ ಅಂತೆ. ಆದರೆ ಗೌಡ್ರೆ, ನೀವು ಎಲ್ಲರಿಗೂ ಏನು ಬೇಕು ಅಂತ ಕೇಳಿದ್ರಿ ಅಲ್ವೇ? ತಿಂಡಿ, ಬೀಡಿ, ಬೆಂಕಿಪೊಟ್ಟಣ ಎಲ್ಲದನ್ನೂ ಕೇಳಿದ್ರಿ, ನನಗೆ ಖುಷಿ ಆಯಿತು. ಆದರೆ ನನಗೇನು ಬೇಕು ಅಂತಲೇ ಕೇಳಿಲ್ವಲ್ಲ ಗೌಡ್ರೆ ನೀವು. ಇದು ಸಖತ್ತು ಬೇಸರ ತರೋ ವಿಷಯ ನನಗೆ. ಗೌಡ್ರೆ, ಏನು ಬೇಕು ಅಂತ ಕೇಳಿಲ್ವಲ್ಲ ಗೌಡ್ರೆ ನೀವು. ವಾ, ನಿನಗೇನು ಬೇಕು ಅಂತ ಗೊತ್ತಿಲ್ವೇ ನನಗೆ? ನೀನು ಇನ್ನೇನು ಕೇಳಿ ಎಣ್ಣೆ ಬಿಟ್ರೆ? ಇವಾಗ ಎಣ್ಣೆ ಗಿಣ್ಣೆ ಏನಿಲ್ಲ ಕಣಪ್ಪ. ಮೊದಲು ಕೆಲಸ ಎಲ್ಲ ಮುಗಿಸ್ಬೇಕು, ಆಮೇಲೆ ಎಣ್ಣೆ ಗಿಣ್ಣೆ ಎಲ್ಲವ. ತುಂಡು ಎಣ್ಣೆ ಎಲ್ಲವ ಸಂಜಿಗೆ ನೋಡ್ಕೊಳ್ಳೋಣ, ಮೊದಲು ಕೆಲಸ ಮುಗಿಸು. ಕೆಲಸ ಮುಗಿಸಿದ್ರೆ ಎಣ್ಣೆ ತುಂಡು ಗಿಂಡು ಏನೇನು ಬೇಕು ಎಲ್ಲವ ವ್ಯವಸ್ಥೆ ಮಾಡಿಕೊಡ್ತೀನಿ. ವಾಕೆ ಗೌಡ್ರೆ, ವಾಕೆ ವಾಕೆ, ನೀವು ಇಷ್ಟು ಹೇಳಿದ್ರೆ ನನಗೆ ಅದೇ ಸಂತೋಷ ಗೌಡ್ರೆ. ವಾಕೆ, ಎಣ್ಣೆ ನಿಮ್ಮದು, ಊಟ ನಮ್ಮದು, ಊಟ ನಮ್ಮದು, ಎಣ್ಣೆ ನಿಮ್ಮದು ಅಂತ ಪಾರ್ಟಿ ಮಾಡ್ಬಿಡೋಣ ಗೌಡ್ರೆ. ಏನು ಹೇಳ್ತೀರಾ? ಆಮೇಕೆ ಗೌಡ್ರೆ, ಒಂದೇ ಒಂದು ರಿಕ್ವೆಸ್ಟ್ ಇದೆ. ಏನಂದರೆ, ನೀವು ಪಾರ್ಟಿಯ ಇಲ್ಲೇ ಹೊಲ್ದಾಗೆ ಇಟ್ಕೋಬೇಕು ಇವತ್ತು. ಯಾಕೆ ಅಂದರೆ ನನಗೆ ಈ ಡಾಬಾ ಗೀಬಾ ಅಲ್ಲಿ ಇಲ್ಲಿ ಎಲ್ಲವ ಇಡ್ಸಕ್ಕಿಲ್ಲ ಗೌಡ್ರೆ. ಅದಕ್ಕೆ ಒಂದಿಷ್ಟು ಕಬಾಬ್ ತಂದು, ಒಂದಿಷ್ಟು ಎಣ್ಣೆ ತಂದು ಇವತ್ತು ಎಲ್ಲರೂ ಇಲ್ಲೇ ಪಾರ್ಟಿ ಶುರು ಮಾಡ್ಬಿಡೋಣ ಗೌಡ್ರೆ. ನಾವೆಲ್ಲ ಬೇಗ ಬೇಗ ಕೆಲಸ ಮುಗಿಸ್ಬಿಡ್ತೀವಿ. ನಾನು ಕುಮಾರಣ್ಣ ಮೂರು ಜನನೂ ಕುತ್ಕೋಬೇಕಾಯ್ತದೆ. ರಾತ್ರಿ ಕುತ್ಕೊಂಡು ಎಣ್ಣೆ ಕುಡಿಲೇಬೇಕು ಅಂತ ಈ ನಿಮ್ಮ ಪ್ರೀತಿಯ ಸೀನಪ್ಪ ಆರ್ಡರ್ ಮಾಡ್ತಾವನೆ ಗೌಡ್ರೆ. Order, order, order. ಇವತ್ತು ನನಗಂತೂ ಎಣ್ಣೆ ಬೇಕೇ ಬೇಕು ಗೌಡ್ರೆ, ಏನಾದರೂ ಮಾಡ್ಕೊಳ್ಳಿ ನೀವು.
ಅಯ್ಯೋ, ಆಯ್ತು ಕಣ್ ಸೀನಪ್ಪ, ನೀನು ಎಲ್ಲಿ ಬಿಟ್ಯಾ? ಹಾಂ, ಅದೇನು ಎಣ್ಣೆನೋ ಏನೋ ನೋಡೋಣ ಆಮೇಕೆ. ಮೊದಲು ಕೆಲಸ ಮುಗಿಸು. ಚಂದ ಕೆಲಸ ಮಾಡಿದ್ರೆ ಮಾತ್ರ ಎಣ್ಣೆ, ಇಲ್ಲ ಅಂದರೆ ಏನೂ ಇಲ್ಲ, ಎಣ್ಣೆನೂ ಇಲ್ಲ, ತುಂಡು ಇಲ್ಲ. ಆಮೇಕೆ ಕೆಲಸ ಮಾಡ್ದಂಗೆ ಅರ್ಧ ಬರ್ಧಕ್ಕೆ ಎಣ್ಣೆ ಕೊಡಿಸಿ, ಎಣ್ಣೆ ಕೊಡಿಸಿ ಅಂತ ಕೂತ್ಕೊಂಡ್ರೆ ಏನು ಕೊಡ್ಸೋಕ್ಕಿಲ್ಲ ನೋಡು, ಈಗಲೇ ಹೇಳ್ತಾ ಇವ್ನಿ. ಹಾಂ, ಅದಕ್ಕೆ ನೀಟಾಗಿ ಎಲ್ಲ ಕೆಲಸ ಮುಗಿಸಿ ಎಷ್ಟು ಕಾಯಿ ಸುಲ್ದಿರ್ತೀಯ ಅಂತ ನೋಡ್ಕೊಂಡು ಆಮೇಕೆ ನಿನಗೆ ಎಣ್ಣೆ. ಕುಮಾರನ್ಕಿನ್ನ ಜಾಸ್ತಿ ಕಾಯಿ ಸುಲ್ದಿರಬೇಕು. ಹಾಂ, ಇಲ್ಲ ಅಂದರೆ ಎಣ್ಣೆನೂ ಇಲ್ಲ, ಎಂಥದ್ದು ಇಲ್ಲ ನಿನಗೆ. ಓಕೆ ಗೌಡ್ರೆ, okay, you don't worry anything ಗೌಡ್ರೆ. ನಾನಿವತ್ತು ಕಾಯಿ ಸುಲಿಯೋದ್ರಲ್ಲಿ ಫಸ್ಟ್ ಬಂದೇ ಬರ್ತೀನಿ. ನಮ್ಮ ಕುಮಾರಣ್ಣನ ಜೊತೆ ಕಾಂಪಿಟೇಷನ್ ಮಾಡದೆಯ ಇವತ್ತು. ಇವತ್ತು ಕಾಯಿ ಸುಲ್ದು ಎಸೆಯದೆಯ. ನೀವು don't worry ಮಾಡ್ಕೋಬೇಡಿ ಗೌಡ್ರೆ, ನಾನಂತೂ ಎಲ್ಲ ಕೆಲಸನ ಅಚ್ಚುಕಟ್ಟಾಗಿ ಮಾಡ್ತೀನಿ ಇವತ್ತು. ಕಾಯಿ ಇದ್ರೆ ಕಾಯಿ ಸುಲಿತೀನಿ, ಕೊಬ್ಬರಿ ಇದ್ರೆ ಕೊಬ್ಬರಿನ ಬೇರೆ ಕಡೆಗೆ ಎತ್ತಿಡ್ತೀನಿ, ಎಲ್ಲನೂ ಬಿರ್ ಬಿರ್ನೆ ಮಾಡ್ತೀನಿ ಗೌಡ್ರೆ. ಆಮೇಲೆ ಕಾಯಿ ಸುಲಿಯೋ ಮೆಷಿನ್ನು ಎಲ್ಲೈತೆ ಅಂತ ಹೇಳಿದ್ರೆ ತಗೊಬಂದು ಬಿರ್ನಿಯ ಕೆಲಸ ಶುರು ಮಾಡ್ಬಿಡ್ತೀವಿ ಗೌಡ್ರೆ. ಕಾಯಿ ಸುಲಿಯೋ ಮೆಷಿನು ಅಲ್ಲೇ ಆ ಮೆಷಿನ್ ಅಂಗಡಿ ಐತಲ್ಲ, ಮೆಷಿನ್ ಮನೆ, ಅದ್ರ ಹತ್ರ ಪಕ್ಕದಲ್ಲೇ ಇಟ್ಟಿದ್ದೀನಿ ನೋಡು. ಮೂರು ತರಿಸಿದ್ದೆ. ನನ್ನ ಹತ್ರ ಒಂದೇ ಇದ್ದಿದ್ದು. ಈ ಪಕ್ಕದ ರಾಮಣ್ಣನ ತೋಟದಲ್ಲಿ ಒಂದೆರಡು ಇಸ್ಕೊಂಡಿದ್ದೀನಿ. ಇನ್ನೊಂದು ಆ ಕೆಂಪಣ್ಣನಿಗೂ ಹೇಳಿದ್ದೆ, ಅವನ್ ಬೇರೆ ಬರ್ಲಿಲ್ಲ ಏನಿಲ್ಲ ಆತಗಿ. ಇನ್ನೇನು ಮಾಡೋದು ಅಂತವ ನೀವಿಬ್ಬರೇ ಇದ್ದೀರಲ್ಲ, ಎರಡು ತಕೊಂಡು ಸುಲಿತಾ ಇರ್ರಿ ಅತ್ತಗಿ. ಕೆಂಪಣ್ಣ ಬಂದ್ರೆ ಒಂದ್ಕಿತ ನೋಡ್ಕೊ ಬರ್ತೀನಿ. ಹೋಯ್ತೀನಲ್ಲ ಇವಾಗ ತಿಂಡಿ ತಿನ್ನಕ್ಕೆ, ಮನ್ಗಿನೇ ಹತ್ರ ಇದ್ರೆ ನೋಡ್ಕೊ ಬಂದು ಕರ್ದು ಹೋಯ್ತೀನಿ ಅವನುವೆ. ಅವನು ಬಂದ್ರೆ ಅತ್ತಗಿ ಬಿರ್ನಿಯ ಕೆಲಸ ಆಯ್ತದೆ. ಕೆಂಪಣ್ಣ ನೋಡ್ಕೊ ಬರ್ತೀನಿ. ಅಷ್ಟೋ ತನಕವ ಸುಲಿರಿ. ಎರಡೈತೆ ನೋಡಿ ಮೆಷಿನ್ನು, ಅಲ್ಲೈತೆ, ಎತ್ಕೊಳ್ಳಿ ಮೆಷಿನ್ನ, ಎತ್ಕೊಂಡು ಸುಲಿರಿ ಬಿರ್ಬಿರ್ನಿ. ಆಮೇಕೆ ಸೀನಪ್ಪ, ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೊಳಂಗಿಲ್ಲ. ಕೂಲಿ ದುಡ್ಡು ಕೊಡ್ತೀನಿ ಸಂಜೆ ಅಷ್ಟರಲ್ಲಿ. ಕೂಲಿ ದುಡ್ಡನ್ನ ತಗೊಂಡೋಗಿ ನಿಮ್ಮ ಅವ್ವನ ಕೈಲಿ ಯಾಕೆ ಕೊಡಬೇಕು ನೀನು? ಕುಡ್ದು ಗಿಡ್ದು ಹಾಳು ಮಾಡಂಗಿಲ್ಲ. ಇಲ್ಲ ಅಂದರೆ ಈಗಲೇ ಹೇಳ್ಬಿಡ್ತಾ ಇದೀನಿ, ಕೂಲಿ ದುಡ್ಡು ಕೊಡೋಕ್ಕಿಲ್ಲ ನಿನಗೆ. ನಿನ್ನೆ ಸಹ ನಿಮ್ಮ ಮನೆಗೆ ಹೋಗಿದ್ನಲ್ಲ ನೀನು ಕರಿಯೋಕ್ಕೆ ಅಂತವ, ನಿಮ್ಮ ಅವ್ವ ಪಾಪ ಗೊಳೋ ಅಂತ ಅಳ್ತಾ ಇದ್ಲು. ಆ ತಾಯಿ ಕಣ್ಣೀರು ನೋಡೋಕ್ಕಾಯ್ತದ ನನ್ನ ಕೈಲಿ? ನೀನು 1 ರೂಪಾಯಿನೂ ಕೊಡ್ದಂಗೆ ಎಲ್ಲ ದುಡ್ಡುನುವೆ ನುಂಗಿ ನೀರು ಕುಡಿದ್ರೆ ಏನು ಮಾಡೋದು ಹೇಳು? ನಿಂಗೆ ಕಷ್ಟಪಟ್ಟು ಬೆವ್ರು ಸುರಿಸಿ ದುಡಿತೀಯ, ದುಡ್ದಿದ್ದ ದುಡ್ಡನ್ನೆಲ್ಲವ ತಗೊಂಡೋಗಿ ಆ ಬಾರಲ್ಲಿ ಹಾಕ್ತೀಯ. ಕುಡಿಬೇಡ ಅಂತ ಹೇಳ್ತಾ ಇಲ್ಲ ನಾನು. ಒಂದೀಟ್ ಕುಡ್ಕೊಂಡು ಇನ್ನು ಮಿಕ್ಕಿದ ದುಡ್ಡನ್ನೆಲ್ಲವ ಮನೆಗೆ ಕೊಟ್ಟರೆ ಸಂಸಾರ ನಡ್ಸೋಕ್ಕಾಗಕ್ಕಿಲ್ವಾ? ನಿನ್ನ ಹೆಂಡ್ತಿ ಮಕ್ಕಳು ಎಲ್ಲರನ್ನೂ ಹೆಂಗೆ ನೋಡ್ಕೊಂಡಾರ ಹೇಳು? ಪಾಪ ನಿನ್ನ ಹೆಂಡ್ತಿ ಒಳ್ಳೆ ಸ್ವರ್ಗ ಹೋಗಿ ಹೆಂಗೆ ಆಗವಳು ಒಳ್ಳೆಯ, ಹೆಂಗಿದ್ಲು ಅವಳು ಮದುವೆ ಆದಾಗ? ಗೊತ್ತಾಯ್ತಾ? ಕುಡ್ದಿದ್ದ ದುಡ್ಡನ್ನ ತಗೊಂಡೋಗಿ ಮನೆಗೆ ಕೊಡ್ತೀನಿ ಅಂದ್ರೆ ಮಾತ್ರವ ನಿನಗೆ ಕೂಲಿ ಕೊಡೋದು, ಇಲ್ಲ ಅಂದರೆ ಕೊಡೋಕ್ಕಿಲ್ಲ ನಾನು ಇವತ್ತು. ಓಕೆ ಗೌಡ್ರೆ, ಓಕೆ, ನೀವು ಹೇಳ್ದಂಗೆ ಯಾಕೆ ಕೇಳ್ತೀನಿ ನಾನು. ಇವತ್ತು ಎಲ್ಲ ಕೂಲಿ ದುಡ್ಡನ್ನ ತಗೊಂಡೋಗಿ ನಮ್ಮ ಅವ್ವನ ಕೈಲೇ ಕೊಡ್ತೀನಿ. ಇದು ಈ ಸೀನಪ್ಪ, ಕುಡ್ಕ ಸೀನಪ್ಪ ಮಾಡ್ತಾ ಇರುವ ಪ್ರಮಾಣ. ಗೌಡ್ರೆ, ನಿಮ್ಮ ಮುಂದೆ ಪ್ರಮಾಣ ಮಾಡಿರೋದ್ರಿಂದ ನಾನು 1 ರೂಪಾಯಿನೂ ಯಾರಿಗೂ ಕೊಡೋದಿಲ್ಲ. ಎಲ್ಲದನ್ನೂ ತಗೊಂಡೋಗಿ ನಮ್ಮ ಅವ್ವನ ಕೈಲೇ ಕೊಡ್ತೀನಿ ಗೌಡ್ರೆ, ಕೊಡ್ತೀನಿ, ಕೊಡ್ತೀನಿ, ಕೊಡ್ತೀನಿ. ಪ್ರಮಾಣ ಮಾಡ್ತಾ ಇದ್ದೀನಿ ಗೌಡ್ರೆ. You don't worry ಗೌಡ್ರೆ. ಆದರೆ ಇವತ್ತು ರಾತ್ರಿ ಪಾರ್ಟಿ ಮಾತ್ರ ನಿಮ್ಮದೆಯ. ಎಣ್ಣೆ ಕೊಡಿಸ್ತೀನಿ, ತುಂಡು ಕೊಡಿಸ್ತೀನಿ ಅಂತ ಹೇಳಿದಿರಿ. ಅದನ್ನು ಹೇಳಿದ ಮೇಲೆ ನೀವೇ ಎಲ್ಲಾನು ನೋಡ್ಕೋತೀರಿ ಅಂದಮೇಲೆ ನನಗೆ ಯಾಕೆ ದುಡ್ಡು ಅಲ್ವೇ? ನಾನು ತಗೊಂಡೋಗಿ ಕೊಡ್ತೀನಿ. ನಮ್ಮ ಹೆಂಗಸ್ರ ಕೈಲಿ ಕೊಡ್ತೀನಿ, ಇಲ್ಲ ಅಂದರೆ ನಮ್ಮ ಅವ್ವನ ಕೈಲಿ ಕೊಡ್ತೀನಿ. ಅವ್ರು ಬಂದು ನಿಮ್ಗೆ ಹೇಳಂಗುವೇ ಮಾಡ್ತೀನಿ ಗೌಡ್ರೆ. ಆಯ್ತಾ ಗೌಡ್ರೆ?
ಹ್ಞೂ, ಆಯ್ತು ಕಣಪ್ಪ, ಈಗ ಹೆಂಗುವ ಸಂತೋಷ ಆಯಿತು ನನಗೆ. ಹಾಂ, ಸದ್ಯ ಒಪ್ಕೊಂಡಲ್ಲ ನೀನು. ಅಯ್ಯೋ, ಎಲ್ಲಿ ಜಗ್ಳಕ್ಕೆ ಬಿದ್ಬಿಡ್ತೀಯೋ ಅನ್ಕೊಬಿಟ್ಟಿದ್ದೆ. ಹಾಂ, ಈಗ ಹಂಗಾರೆ ನಾನು ಹೋಗಿ ತಿಂಡಿ ತರ್ತೀನಿ, ಬಿರ್ಬಿರ್ನೆ ನೀವು ಕೆಲಸ ಶುರು ಮಾಡ್ಕೊಳ್ಳಿ.
ಏ ಸೀನಪ್ಪ, ಗೌಡ್ರೇನು ನಿನ್ಗೆ ಹಾಳಾಗಕ್ಕೆ ಹೇಳ್ತಾರ? ಉದ್ಧಾರ ಆಗಕ್ಕೆ ತಾನೇ ಹೇಳೋದು ಪಾಪ. ಅವ್ರ ಮಾತು ಕೇಳಪ್ಪ. ಮನೆಗೆ ತಗೊಂಡೋಗಿ ದುಡ್ಡು ಕೊಟ್ರೆ ಅವ್ರು ಯಾವ್ದಕ್ಕಾರು ಒಂದಕ್ಕೆ ಮಾಡ್ಕೋತಾರೆ. ಕಷ್ಟ ಸುಖ ಅಂತ ಬಂದಾಗ ನೋಡ್ಕೋತಾರೆ. ನೀನು ಎಲ್ಲಾದ್ನೂ ಹಿಂಗೆ ಕಷ್ಟಪಟ್ಟು ಬೆವ್ರು ಸುರ್ಸಿ ದುಡ್ದಿದ್ನೆಲ್ಲವ, ಮೈ ಬಗ್ಸಿ ದುಡಿತೀಯ ಪಾಪ. ದುಡ್ದಿದ್ನೆಲ್ಲವ ಕುಡಿಯೋ ಅಂಗಡಿಗೆ ತಗೊಂಡೋಗಿ ಹಾಕಿದ್ರೆ ಅವ್ರು ತಾನೇ ಏನು ಮಾಡ್ತಾರೆ ಹೇಳು? ಇವತ್ತಿಂದನಾದ್ರೂ ಅರ್ಥ ಮಾಡ್ಕೊಳಪ್ಪ ಸೀನಪ್ಪ. ಹಿಂಗೆಲ್ಲವ ದುಡ್ದಿದ್ನೆಲ್ಲವ ವೇಸ್ಟ್ ಮಾಡ್ಬೇಡ ಕಣಪ್ಪ. ತಗೊಂಡೋಗಿ ಹೆಂಡ್ರು ಮಕ್ಳು ಕೈಲಿ ಕೊಡು ಪಾಪ, ಅವು ಏನೋ ಒಂದು ಮಾಡ್ಕತವ ತಗಿ. ಏನು ಗೊತ್ತಾಯ್ತೆ?
ಓಕೆ ಕುಮಾರಣ್ಣ, ಓಕೆ, ಗೊತ್ತಾಯಿತು. ನೀವೆಲ್ಲ ಇಷ್ಟು ಹೇಳಿದ್ಮೇಲೆ ನಾನು ಮತ್ತೆ ಆ ತಪ್ಪು ಮಾಡೋಕ್ಕೆ ಹೋಗೋಕ್ಕಿಲ್ಲ. ದುಡ್ದಿದ್ನೆಲ್ಲವ ತಗೊಂಡೋಗಿ ನಮ್ಮ ಅವ್ವನ ಕೈಲಿ ಕೊಡ್ತೀನಿ, ಅವಳು ಸಂಸಾರ ಮಾಡ್ತಾಳೆ ಪಾಪ. ಇಲ್ಲ ನನ್ನ ಹೆಂಗಸ್ರ ಕೈಲಿ ಕೊಡ್ತೀನಿ. ಹಾಂ, ಓಕೆ ಕುಮಾರಣ್ಣ, ಡೀಲ್ ಅಂದರೆ ಡೀಲ್. ನಡಿ ಕುಮಾರಣ್ಣ, ಇವಾಗ ಕಾಂಪಿಟೇಷನ್ ಶುರು ಮಾಡೋಣ. ನಾವಿಬ್ರು ಕಾಯಿ ಸುಲಿಯೋ ಕಾಂಪಿಟೇಷನ್ನ ಶುರು ಮಾಡಬೇಕು. ಗೌಡ್ರು ಹೇಳೋರೆ, ನಿನ್ಕಿನ್ನ ಜಾಸ್ತಿ ಸುಲ್ದೇ ಸುಲಿತೀನಿ ಇವತ್ತು ನಾನು. ಓಕೆ ವೀಕ್ಷಕರೇ, ಇವಾಗ ನಾವು ಕಾಯಿ ಸುಲಿಯೋ ಕಾಂಪಿಟೇಷನ್ ಶುರು ಮಾಡ್ತಾ ಇದ್ದೀವಿ. ನೀವು ಬಿರ್ಬಿರ್ನೆ ಹೋಗಿ ನಮ್ಮನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋ ಕಾಂಪಿಟೇಷನ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಮಗೆ ಸಪೋರ್ಟ್ ಸಿಕ್ದಂಗೆ ಆಗುತ್ತೆ ವೀಕ್ಷಕರೇ. ನಮ್ಮ ವಿಡಿಯೋಗಳನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ ವೀಕ್ಷಕರೇ. ಎಲ್ಲರೂ ದಯಮಾಡಿ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಎಲ್ಲ ವಿಡಿಯೋಗಳನ್ನ ನೀವು ನೋಡ್ಬೋದು ವೀಕ್ಷಕರೇ. ಧನ್ಯವಾದಗಳು. Have a nice day ವೀಕ್ಷಕರೇ.